Hi guys, welcome back to my channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ಇವತ್ತು ನಾನು ಡೈಲಿ ವ್ಲಾಗ್ ಮಾಡ್ತಾಯಿದ್ದೀನಿ. ಇವತ್ತು ಸ್ವಲ್ಪ ಆಚೆ ಹೋಗಬೇಕು, ಮನೆ ವಿಷಯದ ಬಗ್ಗೆ ಒಂದು ಕೆಲಸ ಇದೆ, ಹಾಗಾಗಿ ನಾನು ಸುನಿ ಇಬ್ಬರೇ ಹೋಗಿ ಬರ್ತೀವಿ. ವೀರು ನಾನು ಅಮ್ಮನ ಮನೆಗೆ ಬಿಟ್ಟು ಹೋಗೋಣ ಒಂದು ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ. ಸೊ ರೆಡಿ ಆಗಬೇಕು, ನಿಮಗೆ ಗೊತ್ತು. ಅದರಲ್ಲೂ ವೀರು ಹುಟ್ಟಿದ ಮೇಲಂತೂ ನನಗೆ ನಾನು ಕೇರ್ ಮಾಡ್ಕೊಳ್ಳೋಕ್ಕೆ ಅಷ್ಟು ಟೈಮ್ ಸಿಗೋದಿಲ್ಲ. ನನಗೆ ಸ್ಕಿನ್ ಕೇರ್ ಅನ್ನೋದೆಲ್ಲ ಅಷ್ಟು ಅನ್ಸೋದಿಲ್ಲ. ಯಾಕಂದ್ರೆ ಅವ್ನು ರೆಡಿ ಮಾಡೋ, ಅವ್ನಿಗೆ ಏನಾದ್ರು ತಿನ್ನಿಸು, ಏನಾದರೂ ಮಿಸ್ ಮಾಡ್ಕೊಬಿಡ್ತೀನಿ, ಹಿಂಗೆಲ್ಲ ಗಾಬ್ ಗಾಬ್ರಿಲಿ ಹೋಗೋದು. ಆ್ಯಂಡ್ ಸ್ಕಿನ್ ತುಂಬ ಡಲ್, ಟಯರ್ಡ್, ಡ್ಯಾಮೇಜ್ ಆಗಿತ್ತು ಅಂತ ಅನ್ನಿಸ್ತಾಯಿತ್ತು. ಆ್ಯಂಡ್ ಹೀಗೆ ನನ್ನ ಫ್ರೆಂಡ್ ಪ್ರಾಡಕ್ಟ್ನ ಯೂಸ್ ಮಾಡಿದ್ದೀನಿ, ತುಂಬ ಚೆನ್ನಾಗಿದೆ, ಇದನ್ನು ಟ್ರೈ ಮಾಡು ಆ್ಯಂಡ್ ತುಂಬ ಒಳ್ಳೆ ರಿಸಲ್ಟ್ ಇದೆ ಅಂದ್ಲು. ಸರಿ ಆಯಿತು, ಟ್ರೈ ಮಾಡೋಣ. ನಿಮಗೂ ಗೊತ್ತು ತುಂಬ ಬಿಸಿಲಿದೆ ಇವಾಗ ಆಚೆ. ಮನೆ ಒಳಗೆ ಇದ್ರೂ ನೀವು sunscreen ಹಾಕೋದು ತುಂಬಾ ಇಂಪಾರ್ಟೆಂಟ್. ಸೊ ನಾನು ಒಂದು ಮೂರು ಪ್ರಾಡಕ್ಟ್ನ ತರಿಸ್ಕೊಂಡಿದ್ದೆ. ಫಸ್ಟು ನಾನು ತಗೊಂಡಿದ್ದು ವಿಶ್ ಕೇರ್ ಅವ್ರದ್ದು sunscreen ಬಾಡಿ ಲೋಷನ್ ಆಯಿತಾ. ಇದು ತುಂಬ ಚೆನ್ನಾಗಿದೆ. ಯೂಶ್ವಲಿ ಟ್ಯಾನ್ ಆಗೋದು ಏನು ಗೊತ್ತಾ, ಹೆಲ್ಮೆಟ್ ಹಾಕೊಂಡ್ಬಿಟ್ಟಿರ್ತೀವಿ, ಈ ಥರ ಸ್ಲೀವ್ಲೆಸ್ಸು ಇಲ್ಲ ಹಾಫ್ ಸ್ಲೀವ್ಸು ಹಾಕ್ಕೊಂಡಿರುವಾಗ ಈ ಕೈ ನೋಡಿ ನಮಗೆ ಎಲ್ಗನ್ಸುತ್ತೆ, ಇಲ್ಲೇ ಒಂದು ಕಲರ್, ಇಲ್ಲೇ ಒಂದು ಕಲರ್, ಬೇಗ ಟ್ಯಾನ್ ಆಗೋದು ಕೈಯೇ. ಸೊ ಅದರಲ್ಲೂ ಈ ಸಮ್ಮರಲ್ಲಂತೂ ಕೇಳೇ ಬಿಡಿ, ಇನ್ನೂ ಡಬಲ್ ಶೇಡ್ ಆಗಿಬಿಟ್ಟಿರುತ್ತೆ. ಸೊ ಒಂದು ಇದನ್ನು ತಗೊಂಡೆ. ಆ್ಯಂಡ್ ಅದಾದಮೇಲೆ ನನ್ನ ಫ್ರೆಂಡು ನನಗೆ ರೆಕಮೆಂಡ್ ಮಾಡಿದ್ದು ಬಂದ್ಬಿಟ್ಟು ವಿಶ್ ಕೇರ್ ಅವ್ರದ್ದು invisible gel sunscreen ಇದು. ಇದನ್ನು ನಾನು ಫೇಸ್ಗೆ ಯೂಸ್ ಮಾಡ್ತೀನಿ, ಯಾಕಂದರೆ ಮೇಕಪ್ ಮಾಡಿದರೆ ಏನೇ ಇರಲಿ ತುಂಬ ಚೆನ್ನಾಗಿರುತ್ತೆ. ನನಗೆ ಮುಖದ ಮೇಲೆ ಒಂಥರ ಬೆಳ್ಳ ಬೆಳ್ಳಗೆ ವೈಟ್ ಕಾಸ್ಟ್ ಬಿಟ್ಟಿದ್ರೆ ಅಷ್ಟು ಇಷ್ಟ ಆಗೋದಿಲ್ಲ. ಸೊ ಹಾಗಾಗಿ ಅದೊಂದು. ಆ್ಯಂಡ್ ಒಂದು ಲಿಪ್ ಬಾಮ್ ಕೂಡ ತರಿಸ್ಕೊಂಡೆ ವಿಶ್ ಕೇರ್ ಅವ್ರದ್ದು. ಇದು ತುಂಬ ಚೆನ್ನಾಗಿದೆ. ನನ್ನ ತುಟಿ ನೋಡ್ಬೋದು, ಹೊಡ್ಕೊಬಿಡುತ್ತೆ ಜಾಸ್ತಿ ಸಮ್ಮರಲ್ಲಿ. ಸೊ ಈ ಮೂರು ಪ್ರಾಡಕ್ಟ್ ನನಗೆ ತುಂಬ ಚೆನ್ನಾಗಿದೆ ಆ್ಯಂಡ್ ತುಂಬ ದಿವಸದಿಂದ ನಾನು ಯೂಸ್ ಮಾಡಿ ವರ್ಕ್ ಆಗಿದೆ ಆ್ಯಂಡ್ ಒಳ್ಳೆ ರಿಸಲ್ಟ್ ಇದೆ ಅಂತ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಫಸ್ಟ್ ಇವಾಗ ಅಪ್ಲೈ ಮಾಡಿಬಿಡೋಣ ಬೇಗ ಕ್ವಿಕ್ಕಾಗಿ, ಆ್ಯಂಡ್ ಆಮೇಲೆ ಆಚೆ ಹೋಗೋದು ಎಲ್ಲ ವ್ಲಾಗ್ ಮಾಡ್ತೀನಿ. ಸೊ ನೋಡ್ಬೋದು.
ಆ್ಯಂಡ್ ಈಗ ಸದ್ಯಕ್ಕೆ ನಾನು ಇಷ್ಟೇ ಪ್ರಾಡಕ್ಟ್ಸ್ ಯೂಸ್ ಮಾಡ್ತಾ ಇರೋದು. ತುಂಬ ಚೆನ್ನಾಗಿದೆ. ನಾನು ತುಂಬ ದಿವಸದಿಂದ ಯೂಸ್ ಮಾಡಿ ಹೇಳ್ತಾ ಇದ್ದೀನಿ, ಯಾಕಂದರೆ ನೀವು ತುಂಬ ಜನ ಕೇಳ್ತಾ ಇರ್ತೀರ. ಅದು ಸಮ್ಮರ್ ಅಂದಮೇಲೆ ತುಂಬ ಟ್ಯಾನ್ ಆಗೋದು ಎಲ್ಲ ಇರುತ್ತೆ. ಆ್ಯಂಡ್ ಇದು ತುಂಬ ಚೆನ್ನಾಗಿದೆ ವಿಶ್ ಕೇರ್ದು invisible gel sunscreen. ಇದರಲ್ಲಿ S P F fifty plus with P A plus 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 ಇದೆ. ಸೊ ಹೈ ಸನ್ ಪ್ರೊಟೆಕ್ಷನ್ ಕೊಡುತ್ತೆ ಅಂತಲೇ ಹೇಳ್ಬೋದು. ಆ್ಯಂಡ್ ನಿಮ್ಮ ಸ್ಕಿನ್ ಟ್ಯಾನ್ ಆಗೋದ್ರಿಂದ ತಡೆಗಟ್ಟುತ್ತೆ, ಪ್ರೊಟೆಕ್ಟ್ ಮಾಡುತ್ತೆ ನಿಮ್ಮ ಸ್ಕಿನ್ನ. ಸೊ ನೀವು ಆರಾಮ್ಸೆ ಇದನ್ನು ಯೂಸ್ ಮಾಡ್ಬೋದು. ಆ್ಯಂಡ್ ನಾನು ಇದಾದಮೇಲೆ ಏನೂ ಹಚ್ಚೋದಿಲ್ಲ, ಹಾಗೆ ಒಂದು ಲಿಪ್ ಬಾಮ್ ಹಚ್ಕೊಂಡು ಹೋಗ್ತೀನಿ ಸಿಂಪಲಾಗಿ ಎಲ್ಲರೂ ಹೋಗಬೇಕಂದ್ರೆ. ಯಾಕಂದರೆ ಇದೇ ಒಂಥರ ಗ್ಲೋಯಿಂಗಾಗಿ ಚೆನ್ನಾಗಿರುತ್ತೆ, ನೋಡ್ಬೋದು. ಯಾವುದೇ ರೀತಿ ವೈಟ್ ಕಾಸ್ಟ್ ಏನೂ ಬಿಟ್ಟಿರಲ್ಲ. ಸೊ ತುಂಬ ಚೆನ್ನಾಗಿದೆ ಆಯಿತಾ. ನಾನು sunscreen ಯೂಸ್ ಮಾಡೋ ಮುಂಚೆನೇ ಬಾಡಿ ಲೋಷನ್ ಕೂಡ ಯೂಸ್ ಮಾಡ್ತಾಯಿದ್ದೆ. ಅದು ಅಷ್ಟೇ ತುಂಬ ಚೆನ್ನಾಗಿದೆ. ಆ್ಯಂಡ್ ತುಂಬ ಚೆನ್ನಾಗಿ ನನಗೆ You work ಆಯಿತು ಅಂತಲೇ ಹೇಳ್ಬೋದು. ಸೊ ಇದ್ರದ್ದು ಲಿಂಕ್ ನಾನು ಬೇಕಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ಚೆಕ್ ಮಾಡಿ. ಇದರಲ್ಲೂ ಎಸ್ ಪಿ ಎಫ್ ಇದೆ ಆ್ಯಂಡ್ ಒಂಥರ ಮಾಯ್ಶ್ಚರೈಸಿಂಗ್ ಲೋಷನ್ ಥರ ಅನಿಸುತ್ತೆ. ಆ್ಯಂಡ್ ಸ್ಕಿನ್ ಕೂಡ ತುಂಬ ನರಿಶ್ಡಾಗಿರುತ್ತೆ. ಸೊ ಇದು ಕೂಡ ಸಕ್ಕತ್ತಾಗಿದೆ. ನೀವು ಜಾಸ್ತಿ ಬೇಗ ಟ್ಯಾನ್ ಆಗ್ತೀರಾ ಅಂದರೆ sunscreen ನ ಯೂಸ್ ಮಾಡಿ ಆ್ಯಂಡ್ ರೀಅಪ್ಲೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ನನ್ನ ಸ್ಕಿನ್ ಹೇಗಂದರೆ ಬೇಗನೆ ಟ್ಯಾನ್ ಆಗಿಬಿಡುತ್ತೆ. ನೀವು ಕೈಯಲ್ಲೇ ನೋಡ್ಬೋದು, ಜಾಸ್ತಿ ನನಗೆ ಟ್ಯಾನ್ ಆಗೋ ಜಾಗ ಅಂದರೆ ಕೈ. ನನ್ನ ಫೇಸೇ ಒಂದು ಕಲರ್ ಇದ್ದರೆ ಕೈಯೇ ಒಂದು ಕಲರ್ ಇರುತ್ತೆ. ಈ ಥರ ತುಂಬ ಜನಕ್ಕೆ ಪ್ರಾಬ್ಲಮ್ ಇರುತ್ತೆ. ಸೊ ಅದು ಏನಕ್ಕೆ ಅಂತಂದರೆ ಅದು ತುಂಬ ಸ್ಲೀವ್ಲೆಸ್ ಆ ಥರ ಹಾಕೋದು ಆ್ಯಂಡ್ ಸ್ವಲ್ಪ ಸೆನ್ಸಿಟಿವ್ ಇರುತ್ತೆ, ಬೇಗ ಟ್ಯಾನ್ ಆಗಿಬಿಡುತ್ತೆ ಅಷ್ಟೇ. ಅದೇನು ಪರವಾಗಿಲ್ಲ, ಒಂದು ಎರಡು ಮೂರು ತಿಂಗಳಲ್ಲಿ ನೀವು ಚೆನ್ನಾಗಿ ಸ್ಕಿನ್ ಕೇರ್ ಮಾಡಿದ್ರೆ ಹೋಗುತ್ತೆ. ಆ್ಯಂಡ್ ಈ sunscreen ಬಾಡಿ ಲೋಷನ್ ತುಂಬಾ ಚೆನ್ನಾಗಿದೆ. ಆ್ಯಂಡ್ ಇದ್ರ ಜೊತೆ ನನಗೆ ಲಿಪ್ ಬಾಮ್ ಕೂಡ ತುಂಬಾ ಇಷ್ಟ ಆಗಿದೆ. ತುಂಬ ನರಿಷ್ಡ್ ಅನಿಸುತ್ತೆ ನನಗೆ, ತುಂಬ ತುಟಿಯೆಲ್ಲ ಒಡ್ಕೊಳ್ತಾ ಇರುತ್ತೆ. ಸೊ ನಾನು ಇದನ್ನು ಪಾಕೆಟಲ್ಲಿ ಇಟ್ಕೊತೀನಿ. ಕ್ಯಾರಿ ಮಾಡೋದು ಕೂಡ ತುಂಬಾ ಚೆನ್ನಾಗಿದೆ. ಜೋಬಲ್ಲಿ ಇಟ್ಕೊಂಡು ಆರಾಮ್ಸೆ ನಿಮ್ಗೆ ಯಾವಾಗ ಬೇಕು ಆವಾಗ ಅಪ್ಲೈ ಮಾಡ್ಬೋದು. ಆ್ಯಂಡ್ ಇದರಲ್ಲಿ ಒಂದು ಪಿಂಕ್ ಟಿಂಟ್ ಕೂಡ ಇದೆ. ಸೊ ಅದರಿಂದ ಒಳ್ಳೆ ನಿಮ್ಮ ಲಿಪ್ಸ್ಟಿಕ್ ಥರನೂ ಅನಿಸುತ್ತೆ, ತುಂಬ ನ್ಯಾಚುರಲ್ ಆಗಿ ಅನಿಸುತ್ತೆ. ಸೊ ಇದು ಎಲ್ಲ ಲಿಂಕ್ ನಾನು ಕೊಟ್ಟಿರ್ತೀನಿ, ಬೇಕಂದರೆ ಬೈ ಮಾಡಿ, ನಿಮ್ಗೆ ಖಂಡಿತ ಇಷ್ಟ ಆಗುತ್ತೆ. ಆ್ಯಂಡ್ ನೋಡಿದ್ರಲ್ಲ, ಸುನಿನ ವೀರು ಎಬ್ರಿಸ್ತಾ ಇದ್ದಾನೆ. ವೀರು ಎದ್ದೊಳೋದೇ ನೈನ್ ನೈನ್ ತರ್ಟಿ ಆಗುತ್ತೆ. ಬಟ್ ಸುನಿ ಒಂದೊಂದು ದಿನ ನೈಟ್ ಶಿಫ್ಟ್ ಮಾಡಿರ್ತಾರೆ, ಹಾಗಾಗಿ ಪಾಪ ನಿದ್ದೆ ಮಾಡ್ತಾ ಇರ್ತಾರೆ. ಬಟ್ ಇವನು ಏನಂದರೆ ಎಬ್ರಿಸೋಕೆ ಬರ್ತಾನೆ. ನಾನು ತುಂಬ ಲೇಟ್ ಆಗುತ್ತೆ ಎದ್ದೊಳ್ಳಿ, ಇನ್ನು ಅವ್ರು ಕಾಫಿ ಕುಡ್ದು ಆಮೇಲೆ ಮತ್ತೆ ಬ್ರೇಕ್ಫಾಸ್ಟ್ ಎಲ್ಲ ಮಾಡೋಷ್ಟೊತ್ತಿಗೆ ಮಧ್ಯಾಹ್ನನೇ ಆಗಿಬಿಡುತ್ತೆ ಅಂದ್ಬಿಟ್ಟು ಎಬ್ರಿಸ್ತೀನಿ. ತುಂಬ ಜನ ನನ್ನ ರಿಪೀಟ್ ರಿಪೀಟಾಗಿ ಕೇಳ್ತಾ ಇರ್ತೀರಾ, ಸುನಿ ಏನು ಕೆಲಸ ಮಾಡ್ತಾರೆ, ಮನೇಲೇ ಇರ್ತಾರಲ್ವ, ಏನು ಮಾಡ್ತಾರೆ ಅಂತ. ನಾನು ಆಲ್ರೆಡಿ ಎರಡು ಮೂರು ಸತಿ ವ್ಲಾಗಲ್ಲಿ ಆನ್ಸರ್ ಮಾಡಿದ್ದೀನಿ. ಅವರು ಅವ್ರ ಫ್ರೆಂಡ್ ಇಬ್ಬರು ಸೇರಿ ಒಂದು ಸ್ಟಾರ್ಟಪ್ ಕಂಪ್ನಿನ ಓಪನ್ ಮಾಡ್ಕೊಂಡಿದ್ದಾರೆ. ಅದರಲ್ಲಿ ಅವರು ವರ್ಕ್ ಮಾಡ್ತಾರೆ. ಕಂಪ್ನಿ ಆ್ಯಂಡ್ ಏನು ಕೆಲಸ ಅಂದರೆ ಅದೆಲ್ಲ ಅವ್ರ ಹತ್ರನೇ ನಾನು ಇನ್ನೊಂದು ಯಾವಾಗಾದ್ರು ವ್ಲಾಗಲ್ಲಿ ಹೇಳ್ತೀನಿ. ಬಟ್ ಒಂದು ಸ್ಟಾರ್ಟಪ್ ಕಂಪ್ನಿ ಆ್ಯಂಡ್ ಚೆನ್ನಾಗಿ ಆಗ್ತಾಯಿದೆ, ಅದನ್ನು ಅವರು ಕೆಲಸ ಮಾಡ್ತಾರೆ. ನಾನು ಆಲ್ರೆಡಿ ಎರಡು ಮೂರು ಸತಿ ಹೇಳಿದ್ದೀನಿ. ಆ್ಯಂಡ್ ಯೂಟ್ಯೂಬಲ್ಲಿ ನಿಮ್ಮ ಪಾರ್ಟ್ನರಾ ಅಂತ ಕೇಳ್ತೀರಾ, ಇಲ್ಲ, ಯಾವುದೇ ರೀತಿ ಪಾರ್ಟ್ನರು ಇಲ್ಲ, ನಾನೊಬ್ಬಳೇ. ನಾನೇ ಎಡಿಟ್ ಮಾಡ್ತೀನಿ, ನಾನೇ ತಮ್ಲೈನ್ ಹಾಕ್ತೀನಿ, ನಾನೇ ಎಲ್ಲ ಯಾವುದೇ ಬ್ರ್ಯಾಂಡ್ ಕೊಲಾಬ್ರೇಷನ್ ಏನೇ ಇದ್ದರೂ ನಾನೇ ಕಾಂಟ್ಯಾಕ್ಟ್ ಮಾಡೋದು, ಎಲ್ಲ ಬರೀ ಸ್ವಾತಿ ಮಾತ್ರ ಮಾಡೋದು. ಹಾಗಾಗಿ ನನಗೆ ವೀರನ್ನ ಇಟ್ಕೊಂಡು ಸ್ವಲ್ಪ ಕಷ್ಟ ಆಗಿಬಿಡುತ್ತೆ. ಆವಾಗ ಎರಡು ಮೂರು ದಿನ ಆದರೂ ವ್ಲಾಗ್ ಹಾಕೋಕ್ಕಾಗಲ್ಲ. ಸುನಿ ನನ್ನ ಪಾರ್ಟ್ನರ್ ಆಗಿದ್ದರೆ ನಾನು ಆರಾಮ್ಸೆ ಹೇಳ್ತೀನಿ, ಹೌದು ಅವರು ನನ್ನ ಯೂಟ್ಯೂಬಲ್ಲಿ ಪಾರ್ಟ್ನರ್ ಅಂತ. ಬಟ್ ನನಗೆ ಯಾವಾಗಾದರೂ ಮೇಲ್ ರಿಪ್ಲೈ ಮಾಡೋದು ಅದು ಇದು ಒಂದು ಚಿಕ್ಕ ಪುಟ್ಟ ಯಾವುದಾದ್ರು ಹೆಲ್ಪ್ ಕೇಳಿದ್ರೆ ಮಾಡಿಕೊಡ್ತಾರೆ. ಬಟ್ ಅವ್ರಿಗೆ ಎಡಿಟ್ ಮಾಡೋದು ಅದೆಲ್ಲ ಏನೂ ಒಂದೇ ಒಂದು ಪರ್ಸೆಂಟ್ ಕೂಡ ಗೊತ್ತಿಲ್ಲ. ಸೊ ಆ್ಯಂಡ್ ನಾನು ಅವ್ರಿಗೆ ಅವ್ರದ್ದೇ ಆದ ಕೆಲಸ ಇರುತ್ತೆ, ಸೊ ನಾನು ಏನು ಅವ್ರಿಗೆ ಡಿಸ್ಟರ್ಬ್ ಮಾಡೋದೆಲ್ಲ ಮಾಡೋದಿಲ್ಲ. ಸೊ ಇದು ನನಗೆ ತುಂಬ ಯಾವಾಗಾದ್ರು ಹೊಸ ಸಬ್ಸ್ಕ್ರೈಬರ್ಸ್ ಕೇಳ್ತಾನೆ ಇರ್ತಾರೆ. ಆ್ಯಂಡ್ ಅವರ ವರ್ಕ್ ಟೈಮಿಂಗ್ಸ್ ಹೇಗಿರುತ್ತೆ ಅಂತ ಕೇಳ್ತಾರೆ. ಅವ್ರು ಅರೌಂಡ್ ಟೂ ತರ್ಟಿ ಮಧ್ಯಾಹ್ನ ಹಂಗೆ ಕೂತ್ಕೊತಾರೆ, ಟೂ ತರ್ಟಿ ತ್ರೀ ಹಂಗೆ ಕೂತ್ಕೊತಾರೆ. ಆಮೇಲೆ ಮಾಮೂಲಿ ರಾತ್ರಿವರೆಗೂ ಆಗುತ್ತೆ. ಒಂದೊಂದು ದಿನ ಅವ್ರಿಗೆ ಕಾಲ್ಸ್ ಇರುತ್ತೆ, ಅದೆಲ್ಲ ಅವರು ಯು ಎಸ್ ಕಂಪ್ನಿಗೆ ವರ್ಕ್ ಮಾಡೋದ್ರಿಂದ ರಾತ್ರಿ ಹೊತ್ತು ಕಾಲ್ಸ್ ಇರುತ್ತೆ ಅವ್ರಿಗೆ. ಒಂದು ಹತ್ತು ಗಂಟೆ ಆ ಥರ, ಹನ್ನೊಂದು ಗಂಟೆ, ಒಂದೊಂದು ಸತಿ ಎರಡು ಗಂಟೆ ರಾತ್ರಿ, ಅವಾಗೆಲ್ಲ ಅವರು ಕೆಲಸ ಮಾಡ್ತಾಯಿರ್ತಾರೆ. ಸೊ ಆ ಥರ ಇರುತ್ತೆ ಟೈಮಿಂಗ್ಸ್. ಬಟ್ ಯೂಶ್ವಲಿ ಅವರು ಒಂದು ಎರಡು ಮೂರು ಗಂಟೆ ಆ ಆ ಟೈಮ್ ಅರೌಂಡಲ್ಲಿ ಕೆಲ್ಸಕ್ಕೆ ಕೂತ್ಕೋತಾರೆ. ಅದರಿಂದ ಬೆಳಗ್ಗೆ ಹೊತ್ತೆಲ್ಲ ಆರಾಮಾಗಿ ನಾನು ವ್ಲಾಗ್ ಮಾಡುವಾಗ ನಿಮಗೆ ವ್ಲಾಗಲ್ಲಿ ಕಾಣಿಸ್ತಾರೆ.
ಏನಿದು ಹಿಂಗೆ ಸೈಲೆಂಟಿಗೆ?
ಅವನಲ್ಲಿ ಬರ್ತಾ ಇದ್ದೀನಿ ಅನ್ಕೊಂಡು ಬಂದ. ನಿನಗೆ ಕೇಳಿಸ್ಬೇಕಲ್ಲ, ಇಲ್ಲಿ ಯಾರು ಸೌಂಡ್ ಕಟ್ಕೊಂಡು ಕೂತಿದ್ದಿ.
ಏನವ ಏ ಬಿದ್ದೋಯ್ತ್ಯಾ?
ಬಾವ ಇಲ್ಲಿ.
ಏ ನಾನು ಬರೋಷಲ್ಲಿ ಒಂದ್ ರೌಂಡ್ ನಿದ್ದೆ ಮಾಡ ಇದು ಬಿಡೋಣ ಅಂತ ಮನ್ಗಿದ್ದೆ.
ಇದೇ ಮಾಡೋಳು ಯಾಕೆ ನೋಗ್ತಾ ಇದೆ?
ಅದೇನೋ ಡಯಾಬಿಟಿಸ್ ಏನೋ ಹೇಳ್ಕೊಡ್ತಾ ಇದ್ಲು, ನೋಡ್ತಾ ಇದ್ದೆ. ಬಾ.
ಜಾಸ್ತಿ ನೋಡಿದ್ರೆ ತಲೆ ಕೆಟ್ಟೋಗುತ್ತೆ.
ಬರಲ್ಲ.
ಬರಲ್ಲ ಬರಲ್ಲ,
ಹ್ಞೂ ಹ್ಞೂ
ಹಾಂ ಹಾಂ
ತಲೆ ಬರಕಲ್ತದೆ.
ಬರಲ್ಲ.
ಇಲ್ಲಿ ಬರಲ್ಲ ನೀನು.
ಕರಿ ಕರಿ ಕರಿ. ಬರಲ್ಲ ಬರಲ್ಲ.
ಯಾಯ್ ನಾವು ಜೂಜು ಕರ್ಕೊಂಡು ಬೆಲ್ಟ್ ಹಾಕೊಂಡು ವಾಕಿಂಗ್ ಹೋಗೋಣ.
ಹಾಂ ಆಗ ಬರ್ತೀನಿ.
ಅಲ್ಲೋಡು.
ಹಾ,
ಅಂಬ ಅಂಬ
ಅಂಬ
ಎಲ್ಲೋಗೋಣ?
ಅಂಬ
ಅಂಬ
ಅಂಬ ಎಲ್ಲದವ?
ಅಂಬ ಬೇಕು.
ಅಂಬ ಕಿಟಕಿಲ್ಲದೆ ಅಲ್ಲಿ ಕಾಲೇಜ್ ಸೈಟಲ್ಲಿ ಇರುತ್ತೆ. ಹೋಗೋಣ.
ಮಸ್ತಾನಾಗಲ್ಲ ಅಲ್ಲಿ ಆಲೆ ಕೆಳಗಡೆ.
ಅಂಬ ಅಂಬ ಏನು ತಿಂದ್ರು ಕೇಳು.
ತಿಂದವನು ರಾಗಿ ಸರಿ ತಿಂದ.
ಹಾಂ ನೋಡುವ, ಹೂವು ಎತ್ಕೋ.
ಈಗ ಅಲ್ಲಿ ನೋಡು ಜೂ ಮಂಗ್ನಿ.
ಇದು ನೋಡು, ಹೂವು ನೋಡು, ಎತ್ಕೋ ಹೂವು ಎತ್ಕೋ.
ಚಪ್ಪಲಿ ಬಿಚ್ಚಮ್ಮ.
ಹ್ಞೂ ಎತ್ಕೋ ಚೆಂಡು ಹೂವು ಎಲ್ಲ ನೋಡು.
ಚಪ್ಪಲಿ ಬಿಚ್ಚಿ ಜಾಲಿದೆ.
ಬತ್ತು ಜೂಜು, ಬತ್ತು ಜೂಜು ನೋಡು, ಮಾತಾಡ್ಸು, ಮುಟ್ಟು ಮುಟ್ಟು ನೋಡು. ಅದು ಬಂಗಾರ ನಿಮ್ಮ ಮನೇಲಿ ಹೋದೆ.
ಏಯ್
ಬೌ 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 ಅಂದದು ನೋಡು. ಮಾತಾಡ್ಸು ಅದನ್ನ, ಮುಟ್ತಿಲ್ಲ. ಮುಟ್ಟು ಜೂಜು ನೋಡಲ್ಲಿ, ಅಮ್ಮನ ಹತ್ರ ಹೋಯ್ತು ನೋಡು.
ಈಗ ಏನಾಯ್ತು ಗೊತ್ತಾಪ?
ಮುಟ್ಟು ಹಾಂ
ಈ ಗಾಡಿದ ಬೆಲ್ಟ್ ಐತಲ್ಲ, ಅದು ನಮ್ಮ ಗಾಡಿ ಚೈನಿಗೆ ಸಿಕ್ಕಾಕೊಂಡ್ಬಿಟ್ಟಿತ್ತು.
ಹಾಂ
ಜಸ್ಟ್ ಮಿಸ್ಸು, ಮೂರು ಜನ ಉಚ್ಕೊಬಿಡ್ತಾ ಇದ್ವಿ.
ಹುಷಾರಮ್ಮ, ಉದ್ದಕ್ಕೆ
ಯಾವಾಗ
ಇಲ್ಲಿ ನೋಡು,
ಬಿಟ್ಬಿಟ್ಟಿದ್ದ.
ಗಾಡಿ
ಚೈನಿಗೆ ಸಿಕ್ಕಾಕೊಂಡ್ಬಿಡ್ತೀವಿ ಬ್ಯಾಗ್.
ಇದು ಹೆಂಗಲ್ಲಿ ಸಿಗಾಕೊ?
ಈ ಸೈಡಲ್ಲಿ ನ್ಯಾತ್ ಹಾಕಿದ್ನಲ್ಲ, ನ್ಯಾತ್ ಹಾಕಿದ್ದೀನಿ, ಅದು ಅದ್ರೊಳಗೆ ಬೆಲ್ಟ್ ಒಳಗೆ ಹೊಂಟೋಗ್ಬಿಟ್ಟು ಸಡನ್ನಾಗಿ ನಿಲ್ಲಿಸ್ದ.
ಹಾಂ
ಪುಣ್ಯ, ಇಲ್ಲಾಂದ್ರೆ ಮೂರು ಜನ ಈ ರೋಡಲ್ಲೇ ಉಜ್ಜಾಡ್ಕೊಬಿಡ್ತಾ ಇದ್ವಿ.
ಮೂರು ಜನ ದಬ್ಬಾಕೋಬೇಕಾಯ್ತು. ಇಲ್ಲ, ಟರ್ನಿಂಗಲ್ಲಿ.
ಹ್ಞೂ, ಬೈದ ಬೈದ.
ಕೆಲಸ
ಹುಷಾರಮ್ಮ, ಇದನ್ನೆಲ್ಲ ಬಿಡಬಾರ್ದು, ಇದು ಸಿಗಾಕೊಂಡ್ರೆ ಇರ್ತದ.
ನೋಡಿ ಹೆಂಗೆ ಹೆಂಗೆ ಸಿಕ್ಕಾಕೊಂಡೈತಿದು.
ಕಿತ್ತೋಗೋದು ನೋಡೋದು ಎಲ್ಲ ಏನಾಗಿಲ್ಲ, ಸುಮ್ಮನೆ ಒಂಚೂರು ನುಣ್ಣಾಗದೆ.
ಚೈನ್ಗೆ ಸುತ್ಕೊಬಿಡ್ತು ಸಡನ್ನಾಗಿ, ಭಯನೇ ಆಗೋಯ್ತು ನನಗೆ.
ಎಣ್ಣೆ ಹಾಕೊಂಡಿದ್ಯಾ ತಲೆಗೆ?
ಬಟ್ಟೆ ತಂದಿದ್ದೀನಿ, ಒಂದು ಬಾಟ್ಲು ಕೂಡ ಇದೆ ಇಲ್ಲಿ, ಡೈಪರ್ ಇದೆ.
ಮೈಗೆ ಎಣ್ಣೆ? ಹ್ಞೂ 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 ಬಾಯ್ ಮಾಡು,
ಹ್ಞೂ ಓಕೆ, ಬಾಯ್ ಬಾಯ್.
ಭಯ ಬಿಡು ಆಮೇಲೆ ಅಂಬ ಹತ್ರ ಕರ್ಕೊಂಡೋಗ್ತೀನಿ.
ಬಾಯ್ ಮಾಡು, ಟಾಟ ಮಾಡು, ಮಮ್ಮಿಗೆ ಟಾಟ ಮಾಡು, ಟಾಟ ಮಾಡು ಹಿಂಗೆ. ಹಾಂ ಅಂಬ
ಅಂಬ
Plain kiss, plain kiss.
ಹತ್ರ ಹೋಗೋಣ, ಟೈಟ್ ಮಾಡು
ಹಾಂ,
ಪ್ಲೇನ್ ಕಿಸ್ ಕೊಟ್ಬಿಡು. ಅಂಬ ಹತ್ರ ಕರ್ಕೊಂಡೋಗ್ತೀನಿ.
ಅಮ್ಮಂಗೆ, ಮಾಡು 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 ಮಾಡು
ಹ್ಞೂ, ಪ್ಲೇನ್ ಕಿಸ್ ಕೊಟ್ಬಿಡು.
ನಾನು ಹಸುನಾ ಅಂತೀವಲ್ಲ, ಅದಕ್ಕೆ ಅವನು ಅನ್ಕಸ್ತಾನೆ.
ಅಮ್ಮಂಗೆ ಟಾಟ ಅಂತ ಮಾಡು, ಟಾಟ ಮಾಡು ಅಮ್ಮಂಗೆ,
ಬಾಯ್ ಮಾಡ್ಬಿಡು.
ಬಾಯ್ ವಿ ವೀರು, ಟಾಟಾ ಸೆ ಬಾಯ್.
ಮಾಡು, ಬಾಯ್ ಮಾಡು.
ನಾನು ಕರ್ಕೊಂಡೋಗ್ತೀನಿ ಅಂಬ ಹತ್ರ.
ಅಂಬ ಹೋಗೋಣ, ಬಾಯ್ ಮಾಡು ಮಾಡು.
ಅಜ್ಜಿ ಕರ್ಕೊಂಡೋಯ್ತದೆ ಅಂಬ ಹತ್ರ.
ಮೂಡಿಲ್ಲ.
ಕರ್ಕೋಗ್ಬೇಡ, ಕರ್ಕೋಗ್ಬೇಡ ರಾಜು,
ಹ್ಞೂ,
ಹ್ಞೂ, ಬಾಯ್
ಅಲ್ಲಿ ಮಾಡು ಅಮ್ಮಂಗೆ ಟಾಟ ಮಾಡು.
ಅಲ್ಲಿ ಅಮ್ಮಂಗೆ ಮಾಡು.
ಮಾಡು. ಇಲ್ಲ ಆಚೆ ಕರ್ಕೊಂಡು.
ಮಾಡಿದ್ರೆ ಕರ್ಕೊಂಡು ಹೋಗೋದು.
ಒಳ್ಳೆ ಬತ್ತಿ ಕಲಿ, ಒಳ್ಳೆ ಬತ್ತಿ ಕಲಿ ಮಾಡು. ಮತ್ತೆ ಎಳಿದ ತಕ್ಷಣ ಮಾಡು, ಎಳಿದ ತಕ್ಷಣ ನೀನು ಎಲ್ಲ ಹೆಂಗೆ ಕೆಲಸ ಮಾಡ್ತಾ ಇದೆ ಮಾಡು ಮಾಡು.
ಮಾಡ್ಬಿಡು ಮಾಡ್ಬಿಡು. ಅಂಬ ಹತ್ರ ಕರ್ಕೊಂಡು ಹೋಗ್ತೀನಿ, ಅಂಬ ಹತ್ರ ಕರ್ಕೊಂಡು ಹೋಗ್ತೀನಿ. ಮಾಡ್ಬಿಡು.
ಹ್ಞೂ ಹ್ಞೂ ನೋಡಿಲ್ಲ ಅವನಿಗೆ.
ಮಧ್ಯಾಹ್ನ ಒಂಚೂರು ಅನ್ನ ಬೇಯಿಸಿ ಮಾಡಿಬಿಟ್ಟು ಮೊಸರನ್ನ ತಿನ್ಸು.
ಹಾಂ ಹಾಂ ತಿನ್ನಿಸ್ತೀನಿ ಹೋಗು.
ಮೊಸರನ್ನ
ಓಕೆ
ಕರ್ಡ್ ರೈಸ್
ಆಯಿತು.
ಸ್ಮ್ಯಾಶಿಯಾಗಿ ಮಾಡ್ಬಿಡು ರೈಸು, ತಿನ್ಕೋತಾನೆ.
ಗೊತ್ತು. ಸ್ವಲ್ಪ ಚೆನ್ನಾಗಿ ಹಂಗೆ ಇದು ಮಾಡಿ ನುಣ್ಣಗೆ ಮಾಡಿ.
ನುಣ್ಣಗೆ ಮಾಡಿಬಿಟ್ಟು. ಹ್ಞೂ
ಹ್ಞೂ ಹ್ಞೂ
ಅಂಬ ಹ್ಞೂ ಅಂಬ. ಏ, ಒಂದು ತಗೊಂಡು ಕಟ್ಕೊಬಿಡನ್ವೆ ನಾವು, ಚಿಕ್ಕದು ಒಂದು ಒಂದೈತೆ ಹಸು.
ಹ್ಞೂ ಎರಡು ಲಕ್ಷ ಅಂತ
ಒಂದೂವರೆ ಲಕ್ಷ
ಹಾಂ, ಮನೇಲೇನೆ ನೀನೇ ಸಗಣಿ ಗಂಜಲಲ್ಲಿ ಎತ್ತಬೇಕಾಗತ್ತೆ ಅಷ್ಟೇ.
ಮನೆಯಲ್ಲೇ ಸಾಕೋದು ಜೂಜು ಸಾಕು, ಎಲ್ಲ ಹಾಕ್ಬೇಕಾಗ್ತದ. ಅದಕ್ಕೆ ನೀನು ಕೊಡೋದು
ಮಾಮೂಲಿ ಹಸು ತಿನ್ನೋದೇ ತಿನ್ನುತ್ತೆ ಅನ್ಸುತ್ತೆ ಅದು.
ಹುಲ್ಲೆಲ್ಲ ತಂದು ಹಾಕ್ಬೇಕೇನೋ,
ಒಳ್ಳೆ ತಂದಾಕ್ಬೇಕು ಇನ್ನೇನು.
ಹುಲ್ಲು ತಂದಾಕಿ ಅದ್ರಲ್ಲಿ ಲದ್ದಿ ಎತ್ತಿ ಹಾಕ್ಬಿಡ.
ಮೇಯ್ಸ್ಕೊಂಡಿದ್ಬಿಡ. ಹಾಂ, ಸಗಣಿ
ಮಾಮೂಲಿ
ಎತ್ಕೋಬೇಕು, ಹೂವು ಎತ್ಕೋಬೇಕು, ಎತ್ಕೋಬ.
ಬೆಲ್ಟೆಲ್ಲಿ ಜೂದು
ಜೂಜು ಬೆಲ್ಟಲ್ಲಮ್ಮ, ಜೂಜು ಬೆಲ್ಟಲ್ಲದ ನೋಡು
ಕತ್ರಿಗ ಕತ್ರಿಗಳೆತ್ತಪ್ಪ.
ಇಲ್ಲೂ ಚಪ್ಪಲಿ ಬಿಚ್ಚಿ
ಅಲ್ಲಿ.
ಜುಜು ಬೆಲ್ಟು ಹಾಕಿ.
ಬೇಕು ಅಷ್ಟೇ, ಜಾಸ್ತಿ
ಒಂದು ಸೈಕಲ್ ಗ್ಯಾಪಲ್ಲಿ ಎತ್ಕೊಬಿಡ್ತಾನೆ, ಹುಷಾರು.
ಏನಾಗಲ್ಲ ಬಿಡಿ, ನಾವು ನೋಡ್ಕೊತೀವಿ.
ಅವನು ಸುಮ್ಮನಿರ್ಬೇಕು.
ಬರ್ಲಾ? ಬಾಯ್ ವೀರು, ಬಾಯ್, ಟಾಟಾ. ಹೋದ್ರೋಕ್ ನನಗೆ.
ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ ನೋಡು.
ನಾನು ಬೆಳಗ್ಗೆನೇ ಹೇಳಿದ್ದೆ ಅಲ್ವಾ, ಸ್ವಲ್ಪ ಮನೆ ವಿಷಯದಕ್ಕೆ ನಾವು ಆಚೆ ಬಂದಿದ್ದೀವಿ ಅಂತ. ಅದನ್ನು ತುಂಬ ಜನ ಕೇಳ್ತಾ ಇರ್ತೀರ. ಅದು ನಾನು ಹೇಳಿದ್ದೆ ಲಾಸ್ಟ್ ಟೈಮೇ, ಅದೆಲ್ಲ ಆಗಲಿ ಆಮೇಲೆ ನಿಮಗೆ ಒಟ್ಟಿಗೆ ಹೇಳ್ತೀನಿ ಅಂತ. ಲಾಸ್ಟ್ ಟೈಮು ಆ ಥರ ಆಯ್ತಲ್ವಾ, ಸೊ ನೀವು ಎಷ್ಟೊಂದು ಜನ ಕಣ್ಣಾಕ್ಬಿಡ್ತಾರೆ ಸತಿ ಎಲ್ಲ ಆದಮೇಲೆ ಹೇಳಿ ಅಂತ ಅಂದರೆ. ಸೊ ಅದೆಲ್ಲ ಮುಗಿಸ್ಕೊಂಡು ಜಯನಗರ್ ಹೋಗಿದ್ವಿ ನಾನು ಸುನಿ ಇಬ್ಬರೇ. ಆ್ಯಂಡ್ we ಒಂದೆರಡು ಟಾಯ್ಸ್ ತೊಗೊಂಡು, ಆ್ಯಂಡ್ ಇಲ್ಲಿ ಸುನಿಗೆ ಏನಂತಾರೆ ಇದನ್ನು ಏನಂತಾರೆ ಅಂದರೆ ಸೈಕಲ್ ಪೇಡ ಅಂತಾರೆ. ಸೊ ಅದು ಸಖತ್ ಇಷ್ಟ. ಸೊ ಅದನ್ನು ಸ್ವಲ್ಪ ತೊಗೊಂಡ್ವಿ. ಆ್ಯಂಡ್ ವೀರುಗೆ ಬಟರ್ ಫ್ರೂಟ್ ಅವಕಾಡೋ ಅಂದರೆ ಸಖತ್ ಇಷ್ಟ. ಸೊ ಅದು ಅಲ್ಲೇ ಕಾಣಿಸ್ತು, ಸೊ ತೊಗೊಳ್ಳೋಣ ಅಂತ ತೊಗೊತಾ ಇದ್ವಿ. ನಿಮ್ಗೆ ಎಷ್ಟು ಜನಕ್ಕೆ ಈ ಸೈಕಲ್ ಏನಂತಾರೆ ಇದಕ್ಕೆ ಪೇಡ ಅಂತಾರೆ, ಏನಂತಾರೆ ಕರೆಕ್ಟಾಗಿ ಹೆಸರು ಗೊತ್ತಿಲ್ಲ, ಬಟ್ ತುಂಬ ಚೆನ್ನಾಗಿರುತ್ತೆ. ಬಿಸಿ ಬಿಸಿ ಅಲ್ಲೇ ಸಿಗುತ್ತೆ. ಬೇಕಾದ್ರೆ ಬಾಕ್ಸ್ಗೂ ಕೂಡ ಇಸ್ಕೊಬೋದು. ಅಲ್ಲೊಂಚೂರು ತಿನ್ಕೊಂಡು ನಾನು ಸುನಿ ಓಡಾಡಿಕೊಂಡು ವಾಪಸ್ ಬರುವಾಗ ಸಖತ್ ಬಿಸಿಲು, ಈಗಂತೂ ಬೆಂಗಳೂರಲ್ಲಿ ಸಖತ್ ಬಿಸಿಲು. ಹಾಗೆ ಒಂದು ನ್ಯಾಚುರಲ್ ಐಸ್ ಕ್ರೀಮ್ಗೆ ಹೋಗಿ ನನ್ನ ಫೇವ್ರೆಟ್ ಐಸ್ ಕ್ರೀಮ್ ಬಂದುಬಿಟ್ಟು ಚಾಕೋ ಆಲ್ಮಂಡ್, ಇಲ್ಲಾಂದರೆ ಆಲ್ಮಂಡ್ ರೋಸ್ಟೆಡ್ ಆಲ್ಮಂಡ್, ಇಲ್ಲಾಂದರೆ ಮ್ಯಾಂಗೋ, ಈ ಮೂರಲ್ಲಿ ಒಂದು ತೊಗೊತೀನಿ ನಾನು ನ್ಯಾಚುರಲ್ಸ್ಗೆ ಹೋದರೆ. ಕೋಕೋನಟ್ ಕೂಡ ತುಂಬ ಚೆನ್ನಾಗಿರುತ್ತೆ.
ಈಗ ಆಯ್ತು, ಇವತ್ತು ಸುನಿಗೆ ಪಾಸ್ತಾ ಮಾಡಿಕೊಡ್ತಾ ಇದ್ದೀನಿ. ತುಂಬ ದಿನನೇ ಆಗ್ಬಿಟ್ಟಿತ್ತು ಮಾಡಿ. ಅವತ್ತು ನಾಮದಾರೀಸ್ಗೆ ಹೋದಾಗ ಪಾಸ್ತಾ ತೊಗೊಬಂದಿದ್ದೆ, ಮಾಡೋಣ ಅಂದ್ಬಿಟ್ಟು. ಸೊ ಇವತ್ತು ಸುನಿಗೆ ಈವ್ನಿಂಗ್ ಸ್ನ್ಯಾಕ್ಸ್ ಥರ ಪಿಸ್ ಪಾಸ್ತಾ ಮಾಡಿ ಕೊಡ್ತಾಯಿದ್ದೀನಿ. ಪಿಜ್ಜಾದು ಬೇಸ್ ಕೂಡ ತಂದಿದೆ, ಅದನ್ನು ನಾಳೆ ಇನ್ಯಾವಾಗಾರು ಮಾಡೋಣ. ಫಸ್ಟು ಫಸ್ಟು ಪಾಸ್ತಾ ಮಾಡೋಣ ಅಂದ್ಬಿಟ್ಟು ಪಾಸ್ತಾ ರೆಡಿ. ಆ್ಯಂಡ್ ಇದರಲ್ಲಿ ಸ್ವಲ್ಪ ಚಿಲ್ಲಿ ಚಿಲ್ಲಿ ಫ್ಲೇಕ್ಸ್ ಮತ್ತು ಆರಿಗ್ಯಾನೋ ಇದೆ. ಇದು ಅದೇ ಪಿಜ್ಜಾ ಡಾಮಿನೋಸಲ್ಲಿ ತೊಗೊಂಡಾಗ ಕೊಟ್ಟಿರ್ತಾರಲ್ಲ ಅದಿದು. ರೆಸಿಪಿ ಅಂತ ತೋರಿಸಿಲ್ಲ ನನ್ನ ಚಾನಲಲ್ಲಿ, ಆವಾಗಲೇ ನಾಲ್ಕು ವರ್ಷದ ಹಿಂದೆನೇ ಒಂದ್ಸತಿ ತೋರಿಸ್ಬಿಟ್ಟಿದ್ದೀನಿ. ಏನಾದ್ರು ನಿಮಗೆ ಈಗ ಹೆಂಗೆ ಮಾಡ್ತೀನಿ ಒಂಚೂರು ಅಪ್ಡೇಟೆಡ್ ಅನ್ನೋದು ಬೇಕು ಅಂದರೆ ನನಗೆ ಕಮೆಂಟ್ ಮಾಡಿ, ಇನ್ಯಾವಾರು ಮಾಡಿದಾಗ ತೋರಿಸ್ತೀನಿ. ಇನ್ನೊಂದು ಬಾಕ್ಸ್ ಇದೆ, ಎರಡು ಬಾಕ್ಸ್ ತಂದೆ, ಅದು ಬೈ ಒನ್ ಗೆಟ್ ಒನ್ ಇತ್ತು. ಸೊ ಒಂದರಲ್ಲಿ ಅರ್ಧ ಬಾಕ್ಸ್ ಹಾಕಿದ್ದೀನಿ, ಇನ್ನೂ ಅರ್ಧ ಇದೆ. And ready, pasta ready. And ಹಾಲು ಕಾಯಕ್ಕೆ ಇಟ್ಟಿದ್ದೀನಿ. ಇಲ್ಲಿ ಇಲ್ವಾ, ಇಲ್ಲಿ ನುಗ್ಗೆಕಾಯಿ ರಸ ಮಾಡಿದೆ, ಅದಿನ್ನೂ ವಿಜಿಲ್ ಬಿಟ್ಟಿಲ್ಲ. ಇದು ಅನ್ನ. ಸೊ ಸಂಜೆಗೆ ಏನೋ ಅಡುಗೆ ಕೆಲಸ ಇರಲ್ಲ, ಎಲ್ಲ ಮುಗಿಸ್ಬಿಟ್ಟಿದ್ದೀನಿ. ಈಗ ಹಾಕ್ಕೊಡೋಣ, ಸುನಿ ಟೇಸ್ಟ್ ಮಾಡಿ ಹೇಗಿದೆ ಅಂತ ಹೇಳಿ. ಓಕೆ, ಹೆಂಗಿದೆ ಬೇಬಿ? ಹಾಂ, ಚೆನ್ನಾಗಿದೆಯಾ? ಹೆಂಗಿದೆ? ಸುಪ್ರೀತಾ ಬಂದಿಲ್ಲ ಮನೆಗೆ. ಕೂಕು, ಸುಮ್ಮನೆ ಇರು. ಚೂಸ್ಟಿಕಾ ಚೆನ್ನಾಗಿದ್ಯಾ? ಖಾರ ಇದೆಯಾ? ಕೊಡ್ಲಾ ಇನ್ನೊಂದು ಚಿಲ್ಲಿ ಫ್ಲೇಕ್ಸು? ನಿಂಗೆ ಬೇಕಾ ಬಬ್ಬಿ?